ಇದೇ ರೀತಿ ರಾಜಕಾರಣಿಗಳು ನೀವೆಲ್ಲ ಇದ್ರೆ ಖಂಡಿತ ನಮ್ಮ ದೇಶ ಉದ್ಧಾರ ಆಗಲ್ಲ. ಬಿಡು, ನಮ್ಮ ಬೆಂಗಳೂರಲ್ಲಿ ಇರೋ ಕೆರೆಗಳನ್ನೂ ನೆಟ್ಟಿಗೆ ಮೇಂಟೈನ್ ಮಾಡಲ್ಲ. ರೋಡ್ಗಳಿದ್ರೆ ರೋಡಲ್ಲಿ ಫುಲ್ಲು ಪಾಟ್ ಹೋಲ್ಗಳಿರುತ್ತೆ. ಸೊ ಸ್ನೇಹಿತರೆ, ನಾವೀಗ ದುಬೈನ ಪ್ರಖ್ಯಾತ ಅಟ್ರಾಕ್ಷನ್ಗಳಲ್ಲಿ ಒಂದಾದ ಕ್ರೀಕ್ ಪಾರ್ಕಿಗೆ ಹೋಗ್ತಾ ಇದೀವಿ. ನೋಡ್ಬೋದು, ಶೇಖ್ ರೋಹನ್ ಅವರಲ್ಲಿ ಹೋಗ್ತಾ ಇದ್ದಾರೆ.
ಬೇಸಿಕಲಿ ಇವಾಗ ಡಾಲ್ಫಿನ್ ಅಂಡ್ ಸೀಲ್ ಶೋ ಆಗುತ್ತೆ, ಸಖತ್ತಾಗಿರುತ್ತಂತೆ.
ಓಕೆ, ನಲವತ್ತೈದು ನಿಮಿಷಗಳ ಕಾಲ ನಾವೀಗ ಡಾಲ್ಫಿನ್ ಮತ್ತೆ ಸೀಲ್ಸ್ಗಳ ಮಧ್ಯೆ ಇರಲಿದ್ದೇವೆ. ನೋಡಿ, ಇದೆ ಡಾಲ್ಫಿನ್ ಅಕ್ವಾರಿಯಂ ಅಂತೇಳಿ.
ಏ ಇದ್ರ ಟಿಕೆಟ್ ಬಂದ್ಬಿಟ್ಟು ತುಂಬ ಕಾಸ್ಟ್ಲಿ ಇದೆ. ದುಬೈಗೆ ಬಂದ್ಮೇಲೆ ಇದೆಲ್ಲ ನಾವು ನೋಡ್ಕೊಂಡು ಹೋಗ್ಲೇಬೇಕು ಅಂತ ನಿರ್ಧಾರ ಮಾಡಿ ಟಿಕೆಟ್ ಎಲ್ಲ ಬೈ ಮಾಡಿ ಒಳಗೆ ಬಂದ್ವಿ. ಎಂಟ್ರೆನ್ಸಲ್ಲೇ ನಮಗೆ ದೊಡ್ಡದೊಂದು ಪೂಲ್ ಒಳಗೆ ಡಾಲ್ಫಿನ್ಗಳು ಆಲ್ರೆಡಿ ಈಜು ಹೊಡಿತಾ ಇತ್ತು. ನೀಟಾಗಿ ಹೋಗಿ ಒಂದು ಸೆಂಟ್ರಲ್ಲಿ ಪ್ರಾಪರಾಗಿ ಅಲೈನ್ ಮಾಡ್ಕೊಂಡು ಕುತ್ಕೊಂಡ್ವಿ. ಪ್ರಾಪರ್ ವ್ಯೂ ಅಂತೂ ನಮಗೆ ಖಂಡಿತ ಸಿಗ್ತಾ ಇತ್ತು. ಆಟ ಸ್ಟಾರ್ಟ್ ಆಯಿತು. ಸರ್ಕಸ್ಸಲ್ಲಿ ನಾನು ನೋಡಿದ್ದೆ ಪ್ರಾಣಿಗಳಿಗೆ ಬೇರೆ ಬೇರೆ ರೀತಿ ಟ್ರೈನಿಂಗ್ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್. ನಾನಂತೂ ನನ್ನ ಲೈಫಲ್ಲಿ ಈ ಥರ ಎಲ್ಲ ನೋಡಿರಲಿಲ್ಲ. ಆ ನೀ ಸೀಲ್ಸು ಆಟ ಆಡೋದು ನೋಡಿ ಹೆಂಗೆ ಆಟ ಆಡ್ತವೆ. ಇದ್ರ ಜೊತೆಗೆ ಡಾಲ್ಫಿನ್ಸ್ ಬಗ್ಗೆ ಅಂತೂ ಹೇಳಲೇಬೇಕು. ಡಾಲ್ಫಿನ್ ಈ ರೇಂಜಿಗೆ ಟ್ರೈನ್ ಅಪ್ ಆಗಿರ್ತವೆ ಅಂತ ನನಗೆ ಇಲ್ಲಿಗೆ ಬಂದಾಗಲೇ ಗೊತ್ತಾಗಿದ್ದು. ನಾನೇನೋ ಡಾಲ್ಫಿನ್ ಶೋ ಇರುತ್ತೆ ಹೋಗ್ಬೋದು, ಡಾಲ್ಫಿನ್ಗಳು ಇಟ್ಟಿರ್ತಾರೆ ನೋಡ್ಕೊಂಡ್ ಬರ್ಬೋದು ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಮನುಷ್ಯರು ಕೂಡ ಪ್ರದರ್ಶನ ಮಾಡೋಕ್ಕಾಗಲ್ಲ, ಆ ರೀತಿನಲ್ಲಿ ಡಾಲ್ಫಿನ್ಸ್ ಸಾಹಸ ಪ್ರದರ್ಶನ ಮಾಡ್ತಿತ್ತು. ಬಾಲ್ಸ್ಗಳಲ್ಲಿ ಆಟ ಆಡೋದಿರ್ಬೋದು, ಈ ಡಿಸ್ಕ್ ಥ್ರೋ ಮಾಡ್ತಾರಲ್ಲ ಅದನ್ನ ಹಿಡ್ಕೊಂಬರೋದಿರ್ಬೋದು, ಎಲ್ಲ ರೀತಿನಲ್ಲೂ ಟ್ರೈನ್ ಅಪ್ ಆಗಿತ್ತು. ಇದನ್ನೆಲ್ಲ ನೋಡಿ ನನಗೆ ಅನ್ನಿಸ್ತು, ನಾನು ನಮ್ಮ ಮನೆ ಹಿಂದ್ಗಡೆ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಬಿಟ್ಟು ಈ ಥರದ್ದೇ ಒಂದು ಡಾಲ್ಫಿನ್ ಸಾಕೊಂಡ್ಬಿಡ್ತೀನಿ ಅಂತ. ಡಾಲ್ಫಿನಿಗೆ ಗೊತ್ತಾಯ್ತೇನೋ ಅಲ್ಲಿಂದನೇ ಬಾಲ್ ಬಿಸಾಕ್ತು ಎದಳಪ್ಪ ನಿದ್ದೆಯಿಂದ ಅಂತ. ಇದ್ರ ಜೊತೆಗೆ ಅಲ್ಲಿ ಟ್ರೈನರ್ಸ್ಗಳ ಜೊತೆ ಯಾವ ರೇಂಜಿಗೆ ಡಾಲ್ಫಿನ್ಸ್ಗಳು ಹೊಂದ್ಕೊಂಡಿರುತ್ತೆ ಅಂದರೆ ನೋಡಿ, ಅವರು ಸಮುದ್ರದ ಮೇಲೆ ತೇಲ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಎಲ್ಲ ಡಾಲ್ಫಿನ್ಸೇ. So dolphins show must recommended show in Dubai. ಯಾರೇ ಬಂದರೂ ಬಂದು ಇಲ್ಲಿ ಹೋಗ್ಲೇಬೇಕು. ಮಕ್ಳುಗಳಿಗಂತೂ ಭಾರಿ ಮಜಾ ಕೊಡುತ್ತೆ ಡಾಲ್ಫಿನ್ ಶೋ ಅಂದರೆ ಖಂಡಿತ ತಪ್ಪಾಗಲ್ಲ. ರೋಹನ್ನು ಮತ್ತು ನಾನು ಈ ಡಾಲ್ಫಿನ್ ಶೋನ ಕಂಪ್ಲೀಟಾಗಿ ಎಂಜಾಯ್ ಮಾಡಿದ್ವಿ. ಕ್ಯಾಮ್ರಾದಲ್ಲಿ ವೀಡಿಯೋ ರೆಕಾರ್ಡ್ ಮಾಡೋದಕ್ಕಿಂತ ಜಾಸ್ತಿ ಕಣ್ಣಲ್ಲಿ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸೊ ಸ್ನೇಹಿತರೆ, ಡಾಲ್ಫಿನ್ ಶೋ ತುಂಬಾ ಚೆನ್ನಾಗಿತ್ತು, ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ರೋಹನ್, ಏನ್ ಅನಿಸ್ತು ನಿನಗೆ?
ಡಾಲ್ಫಿನ್ ಶೋ ಏನ್ ಸಖತ್ತಾಗಿತ್ತು ಅಂದ್ರೆ, ಬಟ್ ನನಗನ್ಸ್ತಾ ಇರೋದೇನಂದ್ರೆ ಅದನ್ನ ಏನು ದಿನವಿಡೀ ಉಪವಾಸ ಇಟ್ಟಿ ಬರೀ ಶೋಗಳಿಗೆ ಮಾತ್ರ ತಿನ್ನಿಸ್ತಾರ ಏನೋ ಗೊತ್ತಿಲ್ಲ.
Subscribe to Namma Journey.
Yeah, thank you very much
Like, share and subscribe.
bye.
ಇಲ್ಲಿಂದ ನಮ್ಮ ಜರ್ನಿ ಮುಂದುವರಿತಾ ಇದೆ.
ಸೊ ಸ್ನೇಹಿತರೆ ನೋಡಿ, ನಾವು ಟ್ರಾಮ್ ಸ್ಟೇಷನ್ಗೆ ಬಂದಿದೀವಿ. ನೋಡ್ಬೋದು ಟ್ರಾಮ್ ಸ್ಟೇಷನ್ ಹೇಗಿದೆ ಅಂತ. ರೈಲು ಇದು ಟ್ರೈನ್ ತರ. ಮೆಟ್ರೋ ಇಂದ ಇಲ್ಲಿಗೆ ಇಂಟರ್ ಕನೆಕ್ಷನ್ ಕೊಟ್ಟಿದ್ದಾರೆ. ಬನ್ನಿ ಒಳಗೆ ಹೋಗೋಣ.
ನೋಡಿ, ನಮ್ಮ ರೋಹನ್ ಏನೋ ಕಿತಾಪತಿ ಮಾಡ್ತೀಯಾನೆ. ಏನು ಓ ಇವನು ಕಾರ್ಡ್ ರೀಚಾರ್ಜ್ ಮಾಡ್ತಾ ಇದ್ದಾನೆ ಟ್ರಾಮ್ ಸ್ಟೇಷನ್ದು.
ಎಷ್ಟು ಮಿಸ್ ಆಗಿರೋ ಹೋಗ್ಬಿಡೋದು ಟ್ರಾಮ್ ರೋಹನ್. ಟ್ರಾಮ್ ಒಳಗ್ ಬಂದಿದೀವಿ.
ಬದುಕಕ್ ಆಗ್ತಿರೋ ಪ್ರದೇಶದಲ್ಲೇ ಜೀವ ಉಳ್ಸ್ಬಿಟ್ಟವ್ರು ಇವರು.
ಅಲ್ಲ ಕಣ, ಎಲ್ಲ ಓಕೆ, ಇವ್ರು ಬಿಲ್ಡಿಂಗ್ ಕ್ಯೂರಿಂಗ್ ಮಾಡಕ್ ನೀರೆಲ್ಲಿಂದ ತರ್ತಾರೆ ಅಲ್ವಾ? ಸೊ ಸ್ನೇಹಿತರೆ, ನಾವು ಮೆಟ್ರೋದಲ್ಲಿ ಬಂದ್ವಿ, ಅಲ್ಲಿಂದ ಟ್ರಾಮ್ಗೆ ಕನೆಕ್ಷನ್ ಸಿಕ್ತು. ಈಗ ಮೋನೋ ರೈಲಿಗೆ ಹೋಗ್ಬೇಕಂತೆ. ಏನ್ ರೋಹನ್ ಈ ರೀತಿ
ಎಲ್ಲ ಸಕ್ಕದಾಗ ಟಕ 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 ಕನೆಕ್ಷನ್ ಇಲ್ಲಿ ನೋಡಿ ಬ್ರೋ, ತೋರ್ಸಿ ಬ್ರೋ. ಅಮ್ಮ
ನೋಡಿ, ಇದು ಟ್ರಾಮ್ ರೈಲ್ವೆ ಸ್ಟೇಷನ್, ಅಲ್ಲಿಂದ ನಾವು ಬಂದಿದ್ದು ಅಲ್ಲ ರೋಹನ್? ನಮ್ಮಲ್ಲಿ ಸುಮ್ಮನೆ ಎಲ್ಲ ಅದು ಮಾಡ್ತೀನಿ ಇದು ಮಾಡ್ತೀನಿ ಸಿಂಗಾಪುರ ಮಾಡ್ತೀನಿ ಅಂತ ಚೆನ್ನಾಗಿ ಮೆಳೆ ಹತ್ತಿಸ್ಬಿಟ್ಟಿದ್ದಾರೆ, ಏನು ಮಾಡಿಲ್ಲ. ಇಲ್ಲಿ ಹೊರ
ಅಲ್ಲ, ನಾನ್ ಹೇಳ್ತಾ ಇರೋದು ಬರೀ ಒಂದು ಪ್ಲೇಸ್ ಅಲ್ಲಿ ಮಾಡ್ಲಿ ಸಾಕು, ಈ ತರ ಅದ್ ಹಂಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಅಯ್ಯೋ ಅಲ್ಲ, ನಾನು M G ರೋಡ್ಗಳೇ ಏನೋ ಸಾಕತ್ತಾಗಿದೆ ಅನ್ನೋ ರೀತಿ ಫೀಲಿಂಗ್ ಅಲ್ಲಿ ಇದ್ದೆ.
For example M G road ಅಂತ
ಇಲ್ಲಿಗೆಲ್ಲ ಬಂದ್ಮೇಲೆ ನಾರ್ಮಲ್ ರೋಡ್ಗಳೇ ಎಂ ಜಿ ರೋಡ್ಗಿಂತ ತುಂಬಾ ಚೆನ್ನಾಗಿದೆ ಅನ್ನೋ ಫೀಲು. ನಮ್ ಬೆಂಗಳೂರಲ್ಲಿ ಒಂದು ಟ್ರಾಮ್ ಇಲ್ಲ, ಬೇಜಾರಾಗತ್ತಪ್ಪ, ಬೇರೆ ಏನಲ್ಲ. ನಮ್ಮ ದೇಶ ಏನೇ ಆದ್ರೂ ನಮಗೆ ಸೂಪರ್, ಅದು ಬೇರೆ ವಿಷಯ. ಆದ್ರೆ ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡು ಎಲ್ಲ ಹೋಗ್ತಾ ಇದೆ, ಈ ರಾಜಕಾರಣಿಗಳೆಲ್ಲ ಅಷ್ಟೆಲ್ಲ ಸಂಬಳ ತಗೊಂತಾ ಇದ್ದಾರೆ, ಗೌರ್ಮೆಂಟ್ ಇದೆ, ಏನಾಗ್ತಿದೆ? ಏನು ಆಗ್ತಾ ಇಲ್ಲ ನೋಡಿ. ಐದತ್ತು ವರ್ಷದಲ್ಲಿ ಇಂತಿಂತ ಸಿಟಿಗಳು ಹೆಂಗ್ ಹೆಂಗ್ ಕಟ್ತಾರೆ ಅಲ್ಲ ರೋಹನ್? ಆರ್ಟಿಫಿಷಿಯಲ್ ಸಿಟೀಸ್ ಇದೆಲ್ಲ, ಇದೆಲ್ಲ ನೇಚರ್ ವೈಸ್ ಅವ್ರಿಗೆ ಸಪೋರ್ಟೇ ಇಲ್ಲ ಬಿಡು. ನಮ್ಮ ಬೆಂಗಳೂರಲ್ಲಿ ಇರೋ ಕೆರೆಗಳನ್ನೂ ನೆಟ್ಟಿಗೆ ಮೇಂಟೈನ್ ಮಾಡಲ್ಲ, ರೋಡ್ಗಳಿದ್ರೆ ರೋಡಲ್ಲಿ ಫುಲ್ಲು ಪಾಟ್ರೋಲ್ಗಳಿರುತ್ತೆ.
ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕ್ತಾರೆ.
ನಮಗೆ ಆಕ್ಚುಲಿ ಪ್ರಾಬ್ಲಮ್ಗಳನ್ನ ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಹೇಳ್ಕೊಂಡೇ ಬರ್ತೀವಿ. ಇದನ್ನೆಲ್ಲ ನೋಡಿದಾಗ ಒಂದ್ಸಲ ಹೊಟ್ಟೆ ಉರಿಯುತ್ತೆ. ಏನ್ ರೋಹನ್? ನಮ್ ದೇಶ ಚೆನ್ನಾಗಿರ್ಬೇಕು ಅಂತ ಆಸೆ ನಮಗೆ, ನಾವೇನ್ ಬೇರೆ ದೇಶ ಚೆನ್ನಾಗಿದೆ ಅಂತ ಹೊಗಳ್ತಾ ಇಲ್ಲ. ಇದೇ ರೀತಿ ರಾಜಕಾರಣಿಗಳು ನೀವೆಲ್ಲ ಇದ್ರೆ ಖಂಡಿತ ನಮ್ ದೇಶ ಉದ್ಧಾರ ಆಗಲ್ಲ, ಅದು ಗೊತ್ತು. ಆಕ್ಚುಲಿ ನಮಗೊಂದು ಕನ್ಸರ್ನ್ ಗೊತ್ತಾ ರೋಹನ್, ಫಾರಿನರ್ಸ್ ಇಂಡಿಯಾಗೆ ಬಂದ್ಬಿಟ್ಟು ಡೆವಲಪ್ಮೆಂಟ್ ನೋಡ್ಬಿಟ್ಟು ವಾವ್ ಅನ್ಬೇಕು, ಓ ನಮ್ ದೇಶದಲ್ಲಿ ಹಿಂಗಿಲ್ವಲ್ಲಪ್ಪ ಅನ್ಸ್ಬೇಕು. ಅದಾಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಅನ್ಕೊಂಡಿದೀವಿ. ನೋಡಿ ಇದೆಲ್ಲ ಪಾರ್ಕಿಂಗ್ ಲಾಟ್ಸ್ ಹೆಂಗಿದೆ, ಪಾತ್ವೇ ಇದೆ ಆಕ್ಚುಲಿ. ನೋಡಿ ನಮ್ಮ ಬೆಂಗಳೂರಲ್ಲಿ ನಾವು ಡಸ್ಟ್ಬಿನ್ ಹುಡ್ಕಕ್ಕೆ ಕಷ್ಟ ಇದೆ.
ಈಗ ಮುಂದೆ ಬಂದ್ಬಿಟ್ಟು ಮೋನೋ ರೈಲ್ ಒಳಗೆ ಹೋಗ್ತಾ ಇದೀವಿ. ಈ ಮೋನೋ ರೈಲಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದೆ. ರೋಹನ್ ಫುಲ್ಲು ಬೇಜಾರಾಗಿದ್ದಾನೆ.
ಏನಕ್ಕೆ ಏನಕ್ಕೆ ಬೇಜಾರಾಗ್ತಿದೆ? Feeling bad bro?
Rohan full ಬೇಜಾರಾಗಿದ್ದಾನೆ. ಯಾಕೆ ಅಂದರೆ ಈ ಥರ ವ್ಯವಸ್ಥೆಗಳೆಲ್ಲ ನಮ್ಮೂರಲ್ಲಿ ನಮ್ಮ ದೇಶದಲ್ಲಿ ಯಾವಾಗ ಆಗುತ್ತೆ ಅನ್ನೋ ಕನ್ಸರ್ನ್ ಅವನಿಗೆ. ನಾವೀಗ ಯಾವ ಕಡೆ ಹೋಗ್ತಿದೀವಿ ಅಂತ ನಿಮಗೆ ಅಂದಾಜಾದ್ರೂ ಇದೆಯಾ? ನೋಡಿ, ಸಮುದ್ರದ ಫುಲ್ಲು ಬೋಟ್ಗಳು ಓಡಾಡ್ತಾ ಇದೆ. ಎಲ್ಲಿ ನೋಡಿದ್ರು ಗಗನ ಚುಂಬಿಸುವಂಥ ಕಟ್ಟಡಗಳು. ಪೈಲಟ್ ನೋಡಿ ಹೆಂಗ್ ಓಡಿಸ್ತಾ ಇದ್ದಾರೆ.
ಇದ್ರ ಬ್ರೋ, ಹೆಂಗಿತ್ತು ಬ್ರೋ ಟ್ರೈನ್ ಎಕ್ಸ್ಪೀರಿಯನ್ಸು?
ಅಲ್ಟಿಮೇಟ್ ಆಗಿತ್ತು ರೋಹನ್. ಓಡೋರಲ್ವಾ, ಒಂದೇ ಹಳಿ ಮೇಲೆ ಓಡುತ್ತೆ ರೈಲು. ಮುಂದೆ ಇದ್ದಿದ್ದಕ್ಕೆ ಸ್ವಲ್ಪ ಭಯನೂ ಆಯ್ತು ಲೈಟ್ ಆಗಿ.
ನೋಡ್ರ ಡ್ರೈವರ್ ಅವನೇ ಓಡಿಸ್ತ
ಡ್ರೈವರ್ ಮಾತ್ರ ಒಳ್ಳೆ ಪೈಲಟ್ ತರ ಕುತ್ಕೊಂಡಿದ್ದಾನೆ.
ನೋಡಿ ಸ್ನೇಹಿತರೆ, ಮಾಲ್ ಇನ್ಫಾರ್ಮೇಶನ್ ಮಾಡೋದಕ್ಕೆ ಒಂದು ಕ್ಯಾಟ್ಲಾಗ್ ಮಾಡಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ನಾವು ಆಕ್ಚುಲಿ ವ್ಯೂ ಆಫ್ the ಪಾಮಿಗೆ ಹೋಗ್ಬೇಕು, ಅದಕ್ಕೆ ಬಂದಿದೀವಿ ಇಲ್ಲಿಗೆ. ಟಿಕೆಟ್ಸ್ ಎಲ್ಲ ಬೈ ಆಗಿದೆ.
ಒಂದು ಮಜಾ ಏನು ಅಂದರೆ, ವಿದೇಶಿಗರ ಹತ್ರ ಹಣ ಹೇಗೆ ಪೀಕ್ಬೇಕು ಅನ್ನೋದು ಇವ್ರ ಹತ್ರ ನೋಡಿ ನಾವು ಕಲಿಬೇಕು. ನಿಂತಿದ್ದಕ್ಕೂ ಕೂತಿದ್ದಕ್ಕೂ ನೋಡಿದ್ದಕ್ಕೂ ಪ್ರತಿ ಒಂದು ಕಡೆನೂ ಹಣವನ್ನು ಸುಲಿಗೆ ಮಾಡೋದು ಅಂತ ಸತ್ಯ ಇಲ್ಲಿ. ನೋಡಿ, ಇವರೇ ದುಬೈ ಶೇಖು, ದುಬೈ ಕಿಂಗು. ಇವರಲ್ಲಿ ಒಂದು ಲೈನ್ ಹೆಮ್ಮೆಯಿಂದ ಬರ್ದಿಯಾರ ನೋಡಿ. ಅಂದರೆ ಡೆವಲಪ್ಮೆಂಟ್ ಆಗಲಿ ಅಂತ ನಾವು ಕಾದು ಕೂತ್ಕೊಳ್ಳಲ್ಲ, ನಾವೇ ಮುನ್ನುಗ್ಗಿ ಡೆವಲಪ್ಮೆಂಟ್ ಮಾಡ್ತೀವಿ ಅನ್ನೋದು. ನಾವು ಹಿಂದೆ ಟಿಕೆಟ್ ತಗೊಂಡ್ವಿ. ಇಲ್ಲಿ ನೋಡಿದ್ರೆ ಒಬ್ರು ಆಂಟಿ ನಮ್ಮ ಟಿಕೆಟ್ ಚೆಕ್ ಮಾಡೋಕ್ಕೆ ಅಂತಾನೆ ನಿಂತಿದ್ದಾರೆ. ಅಷ್ಟು ಡೌಟ್ ಇದೆ ನಮ್ಮ ಮೇಲೆ. ಅಕ್ಕಪಕ್ಕ ನೀವು ನೋಡ್ತಾ ಇರೋದು ಜೀವ ಇರೋ ಮೀನಂತೂ ಖಂಡಿತ ಅಲ್ಲ, ಇದೊಂದು ಡಿಜಿಟಲ್ ಸುರಂಗ ಮಾರ್ಗ. ನಾವೀಗ ವ್ಯೂ ಆಫ್ the ಪಾಮ್ದು ಡೆಮೋ ನೋಡಕ್ ಹೋಗ್ತಾ ಇದೀವಿ. ಡೆಮೋ ಕೂಡ ನೋಡಿ, ವಾಲಲ್ಲಿ ಟಿವಿ ಹಾಕೋದು ನೋಡಿದ್ವಿ. ಇಲ್ಲಿ ನಮ್ಗೆ ನೆಲದ ಮೇಲೆ ಟಿವಿನ ದೊಡ್ಡದಾಗಿ ಹಾಕ್ಬಿಟ್ಟಿದ್ದಾರೆ. ಈ ಪ್ರಾತ್ಯಕ್ಷಿತೆ ಒಂದ್ಸಲ ನೋಡಿದ್ರೆ ನಿಮಗಂತೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಈ ವ್ಯೂ ಆಫ್ the palm ಹೇಗಿದೆ ಅಂತ. ಈ ವ್ಯೂ ಆಫ್ the palm ಅನ್ನೋ ಡ್ರೀಮ್ ಇದೆ ಅಲ್ವಾ, ಅದು ಹೇಗೆ ರಿಯಾಲಿಟಿ ಆಯ್ತು ಅನ್ನೋದನ್ನ ದುಬೈ ಅವರು ಒಂದು ವಿಡಿಯೋದಲ್ಲಿ ನಮಗೆ ತಿಳಿಸಿದ್ರು. ಅದು ನಿಮಗೋಸ್ಕರ ಅಂತಾನೆ ನಾವು ಕರೆಕ್ಟಾಗಿ ಕನ್ನಡದಲ್ಲಿ ಅನುವಾದ ಮಾಡಿದೀವಿ. ನಮಗೆ ಬಾಲ್ಯದ ದಿನಗಳು, ಸ್ನೇಹಿತರೊಂದಿಗೆ ಸಮುದ್ರದ ದಡದಲ್ಲಿ ಆಟ ಆಡ್ತಿದ್ದಿದ್ದು ಇನ್ನೂ ನೆನಪಿದೆ. ಸ್ನೇಹಿತರ ಜೊತೆ ಸೇರಿಕೊಂಡು ಮರಳಲ್ಲೇ ದೊಡ್ಡ ದೊಡ್ಡ ಕೋಟೆಗಳನ್ನ, ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದ್ವಿ. ಹಲವಾರು ವರ್ಷಗಳ ನಂತರ ನನ್ನೆಲ್ಲ ಸ್ನೇಹಿತರನ್ನ ಪಾಮ್ ದ್ವೀಪಗಳನ್ನ ತೋರಿಸ್ಲಿಕ್ಕೆ ಅಂತಾನೆ ಕರ್ಕೊಂಡು ಬಂದಿದ್ದೀನಿ. ಸಂಪೂರ್ಣ ಮಾನವ ನಿರ್ಮಿತವಾದ ದ್ವೀಪ ಇದು. ನಮಗೆ ಒಂದು ಕ್ಲಿಯರ್ ಮತ್ತು ನಿರ್ದಿಷ್ಟವಾದ ಉದ್ದೇಶ ಹಾಗೂ ಗುರಿ ಭವಿಷ್ಯದ ಬಗ್ಗೆ ಇರಲೇಬೇಕು. ನಾವಿಟ್ಟುಕೊಂಡಿರುವ ಗುರಿ ಸಕಾರವಾಗಬೇಕೆಂದರೆ ನಮ್ಮ ಗುರಿಯೆಡೆಗೆ ಶ್ರಮಿಸಿದಾಗ ಮಾತ್ರ ಸಾಧ್ಯ. ಇದರಿಂದ ನಮ್ಮ ಹಾಗೂ ದೇಶದ ಅಭ್ಯುದಯ ಸಾಧ್ಯ. ಸುಮಾರು ಐನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಅರೇಬಿಯನ್ ಗಲ್ಫ್ ಕಡಲ ತೀರದಲ್ಲಿ ಸಮುದ್ರದ ನಡುವಿನಲ್ಲಿ ಪಾಮ್ ಜುಮೇರಾ ಎನ್ನುವ ಅದ್ಭುತ ದ್ವೀಪವನ್ನು ನಿರ್ಮಾಣ ಮಾಡಲಾಗಿದೆ. ಎರಡು ಸಾವಿರದ ಒಂದರಲ್ಲಿ ಆರಂಭವಾದ ಇದರ ನಿರ್ಮಾಣ ಎರಡು ಸಾವಿರದ ಆರರಲ್ಲಿ ಪೂರ್ಣಗೊಂಡಿತು. ಕೇವಲ ಐದೇ ವರ್ಷಗಳಲ್ಲಿ ಈ ಅದ್ಭುತವಾದ ದ್ವೀಪವನ್ನು ಲೋಕಾರ್ಪಣೆ ಮಾಡಲಾಯಿತು. ಖರ್ಜೂರದ ಆಕೃತಿಯಲ್ಲಿರುವ ಕಾರಣ ಇದಕ್ಕೆ ಪಾಮ್ ದ್ವೀಪ ಎಂದು ಹೆಸರಿಸಲಾಗಿದೆ. ಮಾನವ ನಿರ್ಮಿತವಾಗಿರುವಂತಹ ಈ ಪಾಮ್ ಜುಮೇರಾ ದ್ವೀಪವನ್ನು ನೀವು ಬಾಹ್ಯಾಕಾಶದಿಂದ ಸಹ ಬರಿಗಣ್ಣಿನಲ್ಲಿ ವೀಕ್ಷಿಸಬಹುದು ಎಂದರೆ ನಂಬಲೇಬೇಕು. ಇಂದು ನಾನು ರೋಹನ್ನ ಜೊತೆಗೆ ಈ ಪಾಮ್ ಜುಮೇರಾ ಪ್ರದೇಶಕ್ಕೆ ಬಂದು the palm view ಎಂಬಲ್ಲಿ ನಿಂತುಕೊಂಡು ಈ ಅದ್ಭುತವಾದ ಪಾಮ್ ವ್ಯೂವನ್ನು ನೋಡಿ ಕಣ್ತುಂಬಿಕೊಂಡು ತಮ್ಮೆಲ್ಲರಿಗೂ ಮಾಹಿತಿ ನೀಡುತ್ತಿರುವುದು ನಮ್ಮ ಹೆಗ್ಗಳಿಕೆ ಎಂದರೆ ತಪ್ಪಾಗುವುದಿಲ್ಲ. ದಯವಿಟ್ಟು ದುಬೈಗೆ ಬಂದವರೆಲ್ಲರೂ ತಪ್ಪದೇ ಈ ಪಾಮ್ ಜುಮೇರಾ ದ್ವೀಪಕ್ಕೆ ಭೇಟಿ ನೀಡಿ ಕಣ್ತುಂಬಿಕೊಳ್ಳಿ. ಇಲ್ಲಿಂದ ನಾವು ಒಂದು ಲಿಫ್ಟಲ್ಲಿ ಮೇಲೆ ಹೋಗ್ತಾ ಇದೀವಿ. ಲಿಫ್ಟ್ ನೋಡಿ, ಲೆಫ್ಟ್ ರೈಟ್ ಯಾವ ಥರ ಇದೆ.
ಏನ್ ಸಕಾಲ ಕಾಣಿಸ್ತದ.
ವ್ಯೂ ಆಫ್ the ಪಾಮಿಗೆ ಎಂಟ್ರೆನ್ಸ್ ಲಿಫ್ಟ್ ಇದು ಅದ್ಭುತವಾಗಿದೆ.
ವಿಷನ್ ಇದ್ರೆ ಮಾತ್ರ ಎಲ್ಲ ಸಾಧ್ಯ. ನೋಡಿ, ಲಿಫ್ಟ್ ಏನ್ ಸಖತ್ತಾಗಿ ಮಾಡಿದ್ರು.
ಇಲ್ಲಿಂದ ನಾವೀಗ ಡೈರೆಕ್ಟಾಗಿ ಹೋಗ್ತಾ ಇರೋದೇ ವ್ಯೂ ನೋಡೋಕ್ಕೆ. ಈ ಬಿಲ್ಡಿಂಗ್ ಮೇಲಿಂದ ಪಾಮ್ ಜುಮೇರಾ ವ್ಯೂ ನೋಡೋದೇ ಒಂಥರ ಅದ್ಭುತ.
Oh my God.
Rohan ನೋಡಿ ಕನ್ನಡಕನೇ ತೆಗೆದ್ಬಿಟ್ಟ ಒಂದ್ಸಲ. ಮತ್ತೆ ಇನ್ನೊಂದೇನು ಅಂದ್ರೆ ಸ್ನೇಹಿತರೆ, ದುಬೈಯಲ್ಲಿ ನೀವು ಯಾವುದೇ ಟೂರಿಸ್ಟ್ ಅಟ್ರಾಕ್ಷನ್ಗೆ ಹೋದ್ರು ಎಲ್ಲಿ ನೋಡಿದ್ರು ಜನ ಅಂದ್ರೆ ಜನ ಇರ್ತಾರೆ. ಸ್ನೇಹಿತರೆ, ಈಗ ನಾವು ನಿಂತಿರೋ ಜಾಗದಿಂದ ವ್ಯೂ ಆಫ್ the ಪಾಮ್ನ ಪ್ರಾಪರಾಗಿ ವ್ಯೂ ಮಾಡ್ಬೋದು. ನೋಡ್ತಾ ನೋಡ್ತಾ ನಾನೇ ಒಂದ್ಸಲ ಶಾಕ್ ಆಗ್ಬಿಟ್ಟು ಏನು ಹೇಳ್ಬೇಕು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ.
ಕನ್ಸು ನೋಡಿ ಹೆಂಗ್ ಕಂಡಿದ್ದಾರೆ ನೋಡ್ರಿ ರೋಹನ್.
ಈ ವ್ಯೂ ಆಫ್ the palm ನೋಡ್ತಾ ನೋಡ್ತಾ ನಮಗೆ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ಆಲ್ರೆಡಿ ಸಂಜೆ ಆಗೋಗ್ಬಿಟ್ಟಿದೆ. ಇಲ್ಲಿ ಅಲ್ಲಲ್ಲಿ ಈ ಥರದ್ದು ಕ್ಯಾಮ್ರಾ ಬೈನಾಕ್ಯುಲರ್ಸ್ಗಳೆಲ್ಲ ಇಟ್ಟಿರ್ತಾರೆ. ಇದರಿಂದ ನಿಮಗೆ ಪ್ರಾಪರಾಗಿ ವ್ಯೂನ ಎಂಜಾಯ್ ಮಾಡ್ಬೋದು. ನಾನು ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಆ ಕಡೆ ಈ ಕಡೆ ಓಡಾಡ್ತಿದ್ರೆ ಈ ಸೈಕಲ್ ಗ್ಯಾಪಲ್ಲಿ ಒಂದು ಒಳ್ಳೆ ಕಾಮಿಡಿ ನಡೆದಿದೆ. ನಾನು ಆ ಕಾಮಿಡಿಲಿ ಇರಲಿಲ್ಲ ಅನ್ನೋದೇ ನನಗೆ ಹೊಟ್ಟೆವ್ರಿ. ರೋಹನ್ ಸೈಕಲೆಂಟಾಗಿ ಹೋಗ್ತಾ ಇದ್ರೆ ಯಾವುದೋ ಒಂದು ಬೆಡಗಿ, ಅದು ಫಾರಿನ್ ಬೆಡಗಿ ನೋಡಿ.
I am not Arabic.
Yes, I I like your uh, <laughs> yeah.
ನೋಡಿ, ಹೆಣ್ಮಕ್ಳು ಸೆಲ್ಫಿ ತಕ್ಕೊಂಡಿದ್ದೆ ತಕ್ಕೊಂಡಿದ್ದು, ಫೋಟೋಸ್ ತಕ್ಕೊಂಡಿದ್ದೆ ತಕ್ಕೊಂಡಿದ್ದು. ಇದ್ರ ಇದ್ರ ಬಗ್ಗೆ ಅಭಿಪ್ರಾಯನ ರೋಹನ್ನೇ ತಿಳಿಸ್ಬೇಕು, ಏನು ಅನ್ನಿಸ್ತು ಅಂತ. ರೋಹನ್ ಅಲ್ಲಿಂದ ತ್ರೀ ಸಿಕ್ಸ್ಟಿ ವ್ಯೂನು ತಗೊಳ್ತಾ ನಾಚಿ ನೀರು ಹಾಕ್ತಾ ಬರ್ತಾ ಇದ್ದಾನೆ ನನ್ನ ಹತ್ರ. ನೋಡೋಣ ಬನ್ನಿ ಏನು ಹೇಳ್ತಾನೋ ಅಂತ.
ನಾನು ಯಾರ್ಯಾರಿಗೂ ಫೋಟೋ ಕೊಡ್ತಾ ಇದೀನಿ, ಯಾರೋ ಬಂದ್ ಬಂದ್ ಕೇಳ್ಕೊಂಡ್ರೆ.
ಬಂದು ಹೇಳ್ತಾ ಇದ್ದಾನೆ, ಬ್ರೋ ನಾನು ಸೆಲೆಬ್ರಿಟಿ ಅನ್ಕೊಂಬಿಟ್ಟು ಎಲ್ಲ ಫೋಟೋ ತೆಗೆಸ್ಕೊಂಡ್ಬಿಟ್ರು ಬ್ರೋ ಅಂತ ಸುಳ್ಳು ಹೇಳ್ತಾ ಇದ್ದಾನೆ. ಇರಲಿ ಇರಲಿ ಇರಲಿ.
ಸೊ ಸ್ನೇಹಿತರೆ, ಪಾಮ್ ವ್ಯೂ ಪಾಯಿಂಟ್ ನೋಡ್ಕೊಂಡು ಅದ್ಭುತವಾಗಿತ್ತು. ಏನು ಅಂದ್ರೆ ಮಾನವನ ಕಲ್ಪನೆಗೂ ನಿಲುಕಿದ್ದು ಅಂತಾರಲ್ಲ, ಆ ತರದ್ದು ಒಂದು ಮ್ಯಾನ್ ಮೇಡ್ ಐಲ್ಯಾಂಡ್ ನೋಡಿದ್ವಿ ಇವತ್ತು ನಾವು.
ಮಾರ್ವಲಸ್.
ಹೇಳೋಕ್ ಪದಗಳೇ ಇಲ್ಲ. ನಮ್ಮ ಮಂಗಳೂರಲ್ಲಿ ಆಗ್ಬೇಕು ಬ್ರೋ ಇದು. ಮಂಗಳೂರು ಸಖತ್ ಪಾಯಿಂಟ್. ಮಂಗಳೂರು, ಮುಂಬೈ ಪೊಲಿಟಿಷಿಯನ್ಸ್ ಬಂದು ನೋಡಿದ್ರೆ ಇದಾಗುತ್ತೆ. ಇನ್ನು ಕೆಳಗೇನಾ? ಈಗ ನಮ್ಗೆ ಪಿಕಪ್ ಪಾಯಿಂಟ್ ಇದೆ, ಹೋಗಿ ಕ್ಯಾಬ್ ಹತ್ಬೇಕು. ರೋಹನ್, ನಮ್ಮ ಮುಂದಿನ ಪಯಣ ಎಲ್ಲಿಗೆ?
ತುಂಬಾನೇ ಕಷ್ಟ ಇತ್ತು. ಹತ್ತತ್ರ ಇಪ್ಪತ್ತೈದು ಮೂವತ್ತು ಕೆ ಜಿ ಇತ್ತು ಅನ್ಸತ್ತದು. ನೂರು ಕೆ ಜಿ ಇರೋ ಈ ಬಾಡಿಗೆ ಅದನ್ನ ತಡ್ಕೊಳಕ್ಕಾಗಲಿಲ್ಲ. ಲಾಸ್ಟಿಗೆ ತಲೆ ಮೇಲೆ ಟವಲ್ ಸುತ್ಕೊಂಡಂಗೆ ಆಗೋಯ್ತು. ನೋಡಿ, ಒಂದೇ ಕೈಯಲ್ಲಿ ಆಡಿಸ್ತಾರೆ ಇದಕ್ಕೆ.
ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಗಂಡು ಹೆಣ್ಣು ಎಲ್ಲಿ ಹೋಗಿ ಕುಂತು ನೋಡಣ್ಣ. ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ.